ಸ್ವಾಗತ ಸುಸ್ವಾಗತ ನನ್ನ ಚಾನೆಲ್ಗೆ. ನೀವು ನೋಡ್ತಾ ಇದ್ದೀರಾ, ನಮಗೆ ಗೆಸ್ಟ್ ಆಗಿದ್ದಾರೆ ಇವತ್ತು. ಯಾರು ಅಂತಂದ್ರೆ
ಈಶಾ ಮೇಡ, ನಾನು ಸಪ್ನಾ ಅವ್ರ ಫ್ರೆಂಡ್. ಹೀಗೆ Sattvic and plant based community meetups meet ಆಗಿ ಇವತ್ತು ಇಲ್ಲಿದ್ದೀವಿ ನಿಮ್ಮ ಮುಂದೆ ಒಂದು ಹೊಸ ರುಚಿ ತೋರ್ಸೋದಕ್ಕೆ,
ಇಲ್ಲಿದ್ದೀವಿ ನಿಮ್ಮ ಮುಂದೆ ನೋಡಿ ಅಲ್ವಾ. ಅದು ಡಿಫ್ರೆಂಟ್ ಟ್ವಿಸ್ಟ್ ಅಂತಾನೆ ಹೇಳ್ಬೋದು. ತುಂಬಾ ಹೆಲ್ದಿಯಾಗಿರುತ್ತೆ, ಚೆನ್ನಾಗೂ ಇರುತ್ತೆ. ಆಮೇಲೆ ಇಲ್ಲಿ ಟ್ರೆಂಡಿಗೆ ಟಚ್ ಆಗಿದೆ. ಅಂದ್ರೆ ಆ ಹೆಸರು ಏನಂತ ಹೇಳಿ ಇನ್ನೊಂದ್ಸತಿ, ಕಾರ್ನ್ ನಗೆಟ್ಸ್ ಅಂತ.
ಕಾರ್ನ್ ನಗೆಟ್ಸ್ ಅಂತ.
ಸೊ ಇವಾಗಿನ ಜನ್ರೇಷನ್ ಅವರಿಗೆ ಈ ತರ ಡಿಶ್ಗಳೇ ಬೇಕು. ಅವರಿಗೆ ಬರ್ಗರು, ಚೀಸು, ಪಿಜ್ಜಾ ಅಂತವೇ ಬೇಕು ಅಂತಾರೆ. ಈ ಹೆಸರು ಹೇಳಿಕೊಡಿ, ಓ ಓಕೆ ಓಕೆ ಕೊಡಿ ಅಂತ ಅವರೇ ಹೇಳ್ತಾರೆ, ತಿಂತಾರೆ.
ತಿಂತಾರೆ. ಆಮೇಲೆ ತುಂಬ ಕಮ್ಮಿ ಸಾಮಗ್ರಿ ಬಳಸ್ಕೊಂಡು ಮಾಡೋ ಅಂಥದ್ದು ಸ್ನ್ಯಾಕ್ ರೆಸಿಪಿ.
ಸೊ ಮಾಡೋ ಅಂಥದ್ದು ಈಸಿಯಾಗೂ ಇದೆ, ಬಾಕ್ಸಿಗೂ ಹಾಕ್ಕೊಡ್ಬೋದು, ಯಾರಿಗಾದ್ರೂ ಕೊಡ್ಬೋದು, ಸ್ನ್ಯಾಕ್ಸ್ ಆಗಿ ತಿನ್ಲಿಕ್ಕೆ ಚೆನ್ನಾಗೇ ಇರುತ್ತೆ.
ಈಸಿ, ಬಾಕ್ಸ್ಗೂ ಹಾಕ್ಕೋಬೋದು. ಎಸ್, ಸ್ಟಾರ್ಟ್ ಮಾಡೋಣ.
ಓಕೆ, ಶುರು ಮಾಡೋಣ. ಇಂಗ್ರೀಡಿಯೆಂಟ್ ಏನೇನು ಅಂತ ನೋಡ್ಕೊಂಡ್ಬಿಡೋಣ ಅಲ್ವಾ.
ಮೊದಲಿಗೆ ಕಾರ್ನು 1 ಕಪ್ಪಷ್ಟು ಕಾರ್ನ್ ತೊಗೊಂಡಿದ್ದೀನಿ ನಾನಿಲ್ಲಿ.
ಜೀರಿಗೆ
ಜೀರಿಗೆ, ಆಮೇಲೆ ಗ್ರೀನ್ ಚಿಲ್ಲಿ ಪೇಸ್ಟು, ಮತ್ತು ಒಂದು 3-4 ಗ್ರೀನ್ ಚಿಲ್ಲೀಸು, ಆಮೇಲೆ ಒಂದಿಷ್ಟು ಉಪ್ಪು, ಒಂದು ಚಿಟಿಕೆ ಉಪ್ಪು, 2 ಡ್ರಾಪ್ ನಿಂಬೆಹಣ್ಣು ರಸ ಹಾಕ್ಬಿಟ್ಟು ರುಬ್ಕೊಂಡು ಇಟ್ಕೊಂಡಿದ್ದೀನಿ.
ಹಾಕ್ಬಿಟ್ಟು ಅವರು ರುಬ್ಕೊಂಡಿದ್ದಾರೆ. ಹಾ ಸರಿ,
ಆಮೇಲೆ 1 ಪಿಂಚ್ ಅರಿಶಿನ ಪುಡಿ, 1 ಕಾಯಿನಷ್ಟು ಶುಂಠಿ, ಆಮೇಲೆ ಹಾಫ್ ಕಪ್ಪಷ್ಟು ಕ್ಯಾರೆಟು, ಆಮೇಲೆ ಹಾಫ್ ಕಪ್ಪಷ್ಟು ನೋಲ್ಕೋಲ್ ತೊಗೊಂಡಿದ್ದೀನಿ.
ಓಕೆ.
ಆಮೇಲೆ ಇದು ಬ್ರೌನ್ ರೈಸ್ ಅಕ್ಕಿ ಹಿಟ್ಟು ಅಂತಾರೆ. ಅಂದರೆ ನಿಮಗೆ ಬ್ರೌನು ಅಥವಾ ರೆಡ್ ರೈಸ್ ಸಿಗತ್ತೆ, ಅದರಲ್ಲಿ ಅಕ್ಕಿ ಹಿಟ್ಟು ಮಾರ್ತಾರೆ ಇವಾಗ.
ಹ್ಮ್ ಹ್ಮ್
ಇಲ್ಲ ಅಂದರೆ ನೀವು 1-2 kg ತೊಗೊಂಡು ಮಿಲ್ ಮಾಡಿಸ್ಕೊಂಡು ಬರ್ಬೋದು.
ಮಾಡ್ಕೊಂಡಿರ್ಬೋದು. ಇಲ್ಲಾಂದ್ರೆ ನಾವು ಮಿಕ್ಸಿ ಗ್ರೈಂಡರ್ ಕೂಡ ಮಾಡ್ಕೋಬೋದು, ನುಣ್ಣಗೆ ರುಬ್ಕೋಬೇಕಾಗತ್ತಷ್ಟೇ.
ನುಣ್ಣಕ್ಕೆ ರುಬ್ಕೊಂಡ್ಬಿಟ್ಟು ಇಟ್ಕೋಬೋದು, ಇರತ್ತದು. ಆಮೇಲೆ 2 ಟೇಬಲ್ ಸ್ಪೂನಷ್ಟು ಬೇಸನ್ ಹಿಟ್ಟು ತೊಗೊಂಡಿದ್ದೀನಿ, ಕಡಲೆ ಹಿಟ್ಟು.
ಕಡಲೆ ಹಿಟ್ಟು.
ಆಮೇಲೆ ಅರ್ಧ ಕಪ್ಪಷ್ಟು ಕೊತ್ತಂಬರಿ ಸೊಪ್ಪು, ಆಮೇಲೆ 1 ಕಪ್ಪಷ್ಟು ಮಖಾನ ಹಿಟ್ಟು ತೊಗೊಂಡಿದ್ದೀನಿ. ಮಖಾನ ಹಿಟ್ಟು ಹೇಗೆ ಮಾಡೋದಂದರೆ, ನಿಮ್ಗೆ ಮಖಾನ ಸಿಗತ್ತೆ, ಎಲ್ಲ ಕಡೆನೂ ಸಿಗತ್ತೆ ಇವಾಗ.
ಹೌದು
ಅದು ಲೋ ಫ್ಲೇಮಲ್ಲಿ ರೋಸ್ಟ್ ಮಾಡಿಕೊಂಡ್ರೆ ನಿಮಗೆ ಕ್ರಿಸ್ಪಿಯಾಗಿ ಬರುತ್ತೆ, ಗರಿಯಾಗಿ ಬರುತ್ತೆ.
ಹೌದು.
ಅದನ್ನು ತಣ್ಣಗೆ ಮಾಡಿಬಿಟ್ಟು ಮಿಕ್ಸಿನಲ್ಲಿ ಈ ಥರ ನುಣ್ಣಗೆ ರುಬ್ಕೊಳ್ಳೋದು. ಇದು ನಾವು ಕೋಟಿಂಗ್ಗೆ ಯೂಸ್ ಮಾಡ್ಕೊತೀವಿ, ಎಣ್ಣೆ ಯೂಸ್ ಮಾಡಲ್ಲ,
ಓಕೆ, ಇದನ್ನ ಆ್ಯಡ್ ಮಾಡ್ತಾ ಇಲ್ಲ, ಇದು ಕೋಟಿಂಗಿಗೆ ಅಷ್ಟೇ ಇದು ಯೂಸ್ ಮಾಡ್ತಾರೆ.
ಕೋಟಿಂಗಿಗಷ್ಟೇ ಯೂಸ್ ಮಾಡ್ತಾ ಇರೋದು ಇದು.
ನಿಮ್ಗೆ ಇದು ಮಖಾನ ಇಲ್ಲ ಅಂತಂದ್ರು ಇನ್ನೊಂದು ಕೆಲಸನೂ ಮಾಡ್ಬೋದು. ಈಗ ಬ್ರೌನ್ ರೈಸ್ದು ಅವಲಕ್ಕಿ ಇರುತ್ತಲ್ಲ, ಅದನ್ನ ಹುರ್ಕೊಂಬಿಡಿ, ಹುರ್ಕೊಂಡು ಮಿಕ್ಸಿ ಮಾಡ್ಕೊಳ್ಳಿ, ಪೌಡರ್ ಆಗುತ್ತೆ. ಆ ಪೌಡರ್ನು ಯೂಸ್ ಮಾಡ್ಕೋಬೋದು. ಸೊ ಇದು ಅದು ಇಲ್ಲ ಅಂತಂದ್ರೆ ಇದನ್ನಾದ್ರೂ ಈ ಥರ ಮಾಡ್ಕೋಬೋದು.
ಇದು ರುಚಿಗೆ ತಕ್ಕಷ್ಟು ಉಪ್ಪು, ಇಲ್ಲಿ ಜಾಸ್ತಿನೇ ಇದೆ, ಇಷ್ಟೊಂದು ಬೇಕಾಗಲ್ಲ, ನೀವು ರುಚಿಗೆ ತಕ್ಕಷ್ಟು ಹಾಕಿ. ಇಲ್ಲಿ ನಾನು ಪಿಂಕ್ ಹಿಮಾಲಯನ್ ಸಾಲ್ಟೇ ಯೂಸ್ ಮಾಡ್ತಾ ಇದ್ದೀನಿ. ಈ ಜೋಳ ತೊಗೊಂಡಿರೋ ಅರ್ಧ ಭಾಗ ತೊಗೊತೀನಿ ನಾನು, ಇದು ಅರ್ಧ ಭಾಗ ಅಷ್ಟೇ ಮಿಕ್ಸಿ ಮಾಡ್ಕೊತಾ ಇದ್ದೀನಿ.
ಅಂದ್ರೆ ಅರ್ಧ ಭಾಗ ಅಷ್ಟೇ ಇವಾಗ ಮಿಕ್ಸಿ ಮಾಡ್ಕೊತಾ ಇದ್ದಾರೆ. ಓಕೆ, ಇನ್ನು ಅರ್ಧ ಭಾಗ.
ಇನ್ನು ಅರ್ಧ ಭಾಗ ಹಾಗೇನೇ ಇರುತ್ತೆ, ಹಾಗೆ ಮಿಕ್ಸ್ ಮಾಡೋದು.
ಓ ಓಕೆ.
ಓಕೆ, ಅರ್ಧ ಇದನ್ನ ಬ್ಲೆಂಡ್ ಮಾಡ್ತೀವಲ್ಲ, ಅದೊಂಥರ ಈಗ ಪೊಟ್ಯಾಟೊ ಇದ್ರದ್ದು ಕೊಡುತ್ತಲ್ಲ, ಬೈಂಡಿಂಗಿಗೆ ಬೈಂಡಿಂಗ್ ಕೊಡುತ್ತೆ ಇದು.
ಹೌದು, ಬೈಂಡಿಂಗ್ ಆ ಥರ.
ಕರೆಕ್ಟ್.
ಆಮೇಲೆ ಇದನ್ನು ಹಾಕ್ಕೊತೀನಿ, ಇಂಗ್ರೀಡಿಯೆಂಟ್ಸ್ ಹಾಕ್ಕೊತೀನಿ. ಜಿಂಜರು, ಕಾಯಿನ್ ಜಿಂಜರು, ಆಮೇಲೆ ಗ್ರೀನ್ ಚಿಲ್ಲಿ ಪೇಸ್ಟು, ಟರ್ಮರಿಕ್.
ಹ್ಞೂ ಹ್ಞೂ ಸೊ ಇವಾಗ ಇದನ್ನ ಫಸ್ಟಿಗೆ ಇದಿಷ್ಟೇ ಮಾತ್ರ ಗ್ರೈಂಡ್ ಮಾಡ್ಕೊಳ್ಳೋಣ.
ಜೀರಾ ಹಾಗೇ ಇರುತ್ತೆ.
ಹೇಗೆ, ನುಣ್ಣಗ ಅಥವಾ ಹೇಗೆ?
Coarse or full grind ಮಾಡ್ಕೋಬೋದು.
course grind ಮಾಡ್ಕೊಳ್ಳೋಣ, ಮಾಡ್ಕೋಬೋದು. ಓಕೆ, ಸೊ ಇದೊಂದು ಪಾತ್ರೆಯಲ್ಲಿ ಹಾಕ್ಕೊಳ್ಳೋಣ ಅಲ್ವಾ?
ಇದೊಂದು ತಪ ಜೀರಿಗೆ ಹಾಕ್ಕೊತಾ ಇದ್ದೀನಿ ನಾನು.
ಓಕೆ,
ಕಾರ್ನ್ ಹಾಕ್ಕೊತಾ ಇದ್ದೀನಿ,
ಉಳಿದಿರೋ ಎಲ್ಲ ಕಾರ್ನ ಇವಾಗ ಹಾಕ್ಕೊಂಡ್ಬಿಟ್ಟಿದ್ದೀರಾ.
ಹಾಕ್ಕೊಂಡಿದ್ದೀನಿ.
ಹ್ಞೂ
ತುರಿದಿರೋ ಕ್ಯಾರೆಟು ಹಾಕ್ಕೊತಾ ಇದ್ದೀನಿ.
ಹ್ಞೂ
ಆಮೇಲೆ ಇದು ಸಾತ್ವಿಕ್ ರೆಸಿಪಿ, ಸೊ ಆನಿಯನ್ನು ಗಾರ್ಲಿಕ್ಕು ಇಲ್ಲ. ಸೊ ಆ ಟೇಸ್ಟ್ಗೆ ನೋಲ್ಕೋಲ್ ಹಾಕ್ಕೊತಾ ಇದ್ದೀನಿ.
ಹ್ಞೂ ಸೊ ನೋಲ್ಕೋಲ್ ಅಂದರೆ ಇದು ನವಿಲ್ ಕೋಸ್ ಅಂತಾರಲ್ಲ, ಹಾಂ ಸರಿ, ನವಿಲ್ ಕೋಸ್ ಹಾಕ್ಕೊಂಡಿದ್ದಾರೆ.
ನವಿಲ್ ಕೋಸ್, ಹೌದು ನವಿಲ್ ಕೋಸು.
ಅದೊಂದು ಸ್ವಲ್ಪ ಈರುಳ್ಳಿ ಟೇಸ್ಟ್ ಬರುತ್ತೆ.
ಈರುಳ್ಳಿ ಟೇಸ್ಟ್ ಬರುತ್ತೆ.
ಹ್ಞೂ ಹ್ಞೂ Yeah best.
So it's a good replacement. ಇವಾಗ 2 ಟೇಬಲ್ ಸ್ಪೂನಷ್ಟು ಬ್ರೌನ್ ಅಥವಾ ಕುಂಕುಮದ ಬಣ್ಣದ ಅಕ್ಕಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. 2 ಟೇಬಲ್ ಸ್ಪೂನಷ್ಟು ಬೇಸನ್ ಅಥವಾ ಕಡಲೆ ಹಿಟ್ಟು ಹಾಕ್ಕೊತಾ ಇದ್ದೀನಿ.
ಕಡಲೆ ಹಿಟ್ಟು. ಹ್ಞೂ
ರುಚಿಗೆ ತಕ್ಕಷ್ಟು ಉಪ್ಪು, ಮುಕ್ಕಾಲು ಭಾಗದಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ, ಹೆಚ್ಚಿಟ್ಕೊಂಡಿರೋಂಥ.
ಹ್ಞೂ
ಇವಾಗ ಇದು ಮಿಕ್ಸ್ ಆಗಿದೆ.
ಸೊ ಹಿಂಗೆಲ್ಲ ಮಾಡಿ ಇಟ್ಕೊಂಡ್ಬಿಟ್ಟು ಆಮೇಲೆ ತವ ಮೇಲೆ ಹಾಕೋಬೋದು.
ಎಸ್, ಒಂದು 5-6 ಮಾಡಿಟ್ಕೊಂಡು, ಒಂದು 5-6 ಮಾಡಿಟ್ಕೊಂಡು ಕೋಟ್ ಮಾಡ್ಕೊಳ್ಳೋಣ ಇದು ಮಖಾನ ಜೊತೆ.
ಹ್ಞೂ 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 ಓಕೆ, ರೆಡಿ ಇದೆ.
ನಮ್ಮದು ಕಾರ್ನ್ ನಗೆಟ್ಸು ಇವಾಗ ರೆಡಿ ಇದೆ. ತವ ಮೇಲೆ ಹಾಕೋಣ.
ತವ ಮೇಲೆ ಹಾಕಿ.
ತವ ಬಿಸಿಯಾಗಿದೆ.
ಓಕೆ, ಹಾಂ.
ಜಸ್ಟ್ ಒಂದು regular iron cast iron tawa ತೊಗೊಂಡಿದ್ದೀನಿ.
ಬಟ್ ನೀವು ಗ್ರೀಸ್ ಮಾಡಿ ಇಟ್ಕೋಬೋದು. ಗ್ರೀಸ್ ಮಾಡಿದ ಮೇಲೆ ಒಂದು ಸ್ವಲ್ಪ ಟಿಶ್ಯೂ ಪೇಪರ್ ತೊಗೊಂಡು ಒರೆಸ್ಬಿಡಿ, ಯಾಕಂದರೆ ಕಬ್ಬಣದ್ದು ತವಾ ಅಂತ ಅಂದರೆ ಸೀಸನ್ ಮಾಡಲೇಬೇಕು.
ಗ್ರೀಸ್ ಮಾಡಿ ಸೀಸನ್ ಆಗಿರ್ಬೇಕು.
ಒಂಚೂರು ಎಣ್ಣೆ ಹಾಕ್ಬಿಟ್ಟು ಟಿಶ್ಯೂ ಪೇಪರಿಂದ ಒರೆಸ್ಬಿಡಿ ಅಲ್ವಾ?
ಟಿಶ್ಯೂನಲ್ಲಿ ಒರೆಸ್ಕೋಬೋದು. ಇವಾಗ ಹಾಕ್ತಾ ಇದ್ದೀನಿ ನಾನು.
ಸೊ
ತಾಳ್ಮೆ ಇಟ್ಕೋಬೇಕಾಗತ್ತೆ ಇದು ಬೇಯೋದಕ್ಕೆ. ಒಂದೊಂದು ಕಡೆಗೂ ಒಂದು 5-10 ಮಿನಿಟ್ಸ್ ಆಗತ್ತೆ. ಸಣ್ಣ ಊರಿನಲ್ಲೇ ಮಾಡ್ಕೊತಾ ಇದ್ದೀವಿ.
ಇದನ್ನು ಮುಚ್ಚಿಬಿಟ್ಟೆ ಮಾಡ್ತಾ ಇದ್ದೀವಿ, ಯಾಕಂದರೆ ಒಳಗಡೆ ಎಲ್ಲ ಸ್ವಲ್ಪ ಕುಕ್ಕೂ ಆಗುತ್ತೆ.
ಕುಕ್ ಆಗಬೇಕು.
ಹ್ಞೂ
ಆಮೇಲೆ ಇದು ಫ್ಲೇಮ್ ಎತ್ಬಿಟ್ರೆ ಸುಟ್ಟೋಗತ್ತೆ, ಆದರೆ ಬೇಯಲ್ಲ, ಕಲರ್ ಬೇಗ ಬಂದ್ಬಿಡುತ್ತೆ, ಬೆಂದಿರಲ್ಲ, ಆ ಟೆಕ್ಸ್ಚರೂ ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ಒಂದು 10-10 ನಿಮಿಷ ಆಗತ್ತೆ ಒಂದೊಂದು ಕಡೆ.
ಚಿಕ್ಕ ಸಣ್ಣ ಉರಿಲೇ ಇರಬೇಕು. ಓಕೆ.
ಓಕೆ, ಇದು ಆಗೋ ಅಷ್ಟೊತ್ತಿಗೆ ಒಂದು ಚಟ್ನಿ ಮಾಡ್ಕೊಳ್ಳೋಣ.
ಹ್ಞೂ ಚಟ್ನಿನೂ ಓಕೆ, ಚೆನ್ನಾಗಿರುತ್ತೆ ಇದು.
ಚಟ್ನಿ ಇದೆ, ಇವಾಗ ಚಟ್ನಿ ಮಾಡ್ಕೊಳ್ಳೋಣ.
ಟೊಮೆಟೊ ಆಮೇಲೆ ಪುದೀನ ಚಟ್ನಿ ಇದಕ್ಕೆ ಕಾಂಬಿನೇಷನ್ನು.
ಸೊ ಇದಕ್ಕೆ ಹಸಿ ಟೊಮೆಟೊನೇ ಹಾಕಿರೋದಾ?
ಇದಕ್ಕೆ ಹಸಿ
ಹ್ಞೂ ಹ್ಞೂ
ಟೊಮೆಟೊ, ಒಂದು ಕಾಯಿನ್ನಷ್ಟು ಶುಂಠಿ, ಆಮೇಲೆ ಅರ್ಧ ಕಪ್ಪಷ್ಟು ಪುದೀನ, ಅರ್ಧ ಕಪ್ ಕೊತ್ತಂಬರಿ, ಆಮೇಲೆ ಇದು ಮತ್ತೆ ಗ್ರೀನ್ ಚಿಲ್ಲಿ ಪೇಸ್ಟ್.
ಹ್ಞೂ ಹ್ಞೂ
ನೀವು ಗ್ರೀನ್ ಚಿಲ್ಲಿನೂ ಹಾಕ್ಕೋಬೋದು, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೋಬೋದು.
ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೋಬೋದು.
ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು.
ಉಪ್ಪು. ಓ ಓಕೆ.
ರುಬ್ಬುವಾಗ ಬೇಕಿದ್ರೆ ನೀರು ಹಾಕ್ಕೋಬೋದು, ಇಲ್ಲಾಂದರೆ ಬೇಡ, ಯಾಕಂದರೆ ಟೊಮೆಟೊನಲ್ಲಿ ನೀರಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೇನು ಹುಳಿ ಬೇಕಾಗಲ್ಲ,
ಟೊಮೆಟೊನೇ ಇದೆ ಅಲ್ವಾ, ಹಾಗಾಗಿ.
ಟೊಮೆಟೊನೇ ಹುಳಿ ಇದೆ.
ಓಕೆ.
ಉಪ್ಪು ಹಾಕಿದ್ದೀನಿ ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಇದನ್ನೆಲ್ಲ ರುಬ್ಕೊಳ್ಳೋದು. ಟೊಮೆಟೊ ಪುದೀನ ಚಟ್ನಿ ರೆಡಿ ಆಗಿದೆ. ಇವಾಗ ನಾನೊಂದು ತಡ್ಕ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸಾಸಿವೆ, ಇಂಗು, ಆಮೇಲೆ ಕರಿಬೇವು, ಆಮೇಲೆ ಎಳ್ಳು ಹಾಕ್ಕೊಂಡಿದ್ದೀನಿ. ಇದೆಲ್ಲ ಬ್ರೌನ್ ಆದಮೇಲೆ ಇದ್ರ ಮೇಲೆ ಸ್ವಲ್ಪ ಹಾಕೋದು.
ಇದು ಒಣದೇ ಹುರಿದಿರೋದು.
ಇದರಲ್ಲೇನು ಒಣದೇ ಹುರಿದಿರೋದು.
ಸೊ ಚಟ್ನಿ ಅಂತೂ ರೆಡಿ ಆಗಿದೆ, ನಗೆಟ್ಸ್ ರೆಡಿ ಆಗ್ತಾ ಇದೆ. ಓಕೆ, ಬನ್ನಿ ನೋಡೋಣ. ಅದು ತಿರುವಾಕಿದ್ರೆ ಆಯಿತು ಅಂತ ಅನ್ಸುತ್ತೆ.
ಇವಾಗ ನೋಡೋಣ, 5-10 ಮಿನಿಟ್ಸ್ ಆಗಿದೆ. ಸೊ ಇದು ತಿರುಗಿಸ್ ನೋಡೋಣ. ನಗೆಟ್ಸ್ ಆಗಿದೆ, ಈಗ ನೋಡೋಣ. ಆಯಿತು, ಟೋಟಲ್ ಒಂದು 12 ಮಿನಿಟ್ಸ್ ಆಗಿದೆ ಅಷ್ಟೇ ಆಗಿದೆ.
ಓಕೆ.
ನೋಡಿ, ಈ ಕಡೆನೂ ಕುಕ್ ಆಗಿದೆ.
ಓ ವಾವ್, ಆಗಿದೆ. ಓ ಡನ್ ರೀ, ಮುಗ್ದೋಯ್ತಲ್ವಾ? ಎಷ್ಟು ಬೇಗ ಆಗೋಗುತ್ತೆ, ನಾನು ಅನ್ಕೊಂಡಿರ್ಲಿಲ್ಲ ಅಷ್ಟು ಬೇಗ ಆಗುತ್ತೆ ಅಂತ.
ಆಯ್ತು ನೋಡಿ, ಚೆನ್ನಾಗಾಗಿದೆ.
ಚೆನ್ನಾಗಾಗಿದೆ.
ಸೊ ಇದನ್ನು ತೆಕ್ಕೊಳ್ಳೋಣ.
ಓಕೆ. ವಾವ್ ವಾವ್, ನೋಡ್ಲಿಕ್ಕೆ ಎಷ್ಟು ಚೆನ್ನಾಗಿದೆ corn Nuggets.
Corn nuggets ready.
ನೋಡಿ ಎಷ್ಟು ಚೆನ್ನಾಗಿ ಬ್ಯೂಟಿಫುಲ್ ಆಗಿ ಪ್ಲೇಟ್ ಕೂಡ ಅರೇಂಜ್ ಮಾಡಿದ್ದಾರೆ ಇವರು. ತುಂಬ ಚೆನ್ನಾಗಿದೆ. ತಿಂದೊಂದು ನೋಡೋದು ಬಾಕಿ ಇದೆ. ನನಗೆ ನೋಡ್ತಿದ್ದಂಗೆ 100 ಮಾರ್ಕ್ಸ್ ಕೊಟ್ಬಿಟ್ಟೆ ರೀ, ಇನ್ನೂ ಜಾಸ್ತಿನೇ ಕೊಡ್ಬೋದು ನಿಮಗೆ.
Thank you, ಧನ್ಯವಾದಗಳು.
ತುಂಬ ಚೆನ್ನಾಗಿದೆ, ನೀವು ಮಾಡಿ ನೋಡಿ ಎಷ್ಟು ಚೆನ್ನಾಗಿದೆ, ನೋಡ್ಲಿಕ್ಕೇ ಎಷ್ಟು ಚೆನ್ನಾಗಿದೆ. ನೀವು ಈಗ ಮಾಡಿ ಇಟ್ಬಿಡಿ ಸಾಕು, ನಿಮ್ಮ ಮಕ್ಕಳೇ ಬಂದ್ಬಿಟ್ಟು ವಾವ್ ಇದೇನಿದು ಅಂತ ತಗೊಂಡು ತಿಂತಾರೆ ನೋಡಿ, ಗ್ಯಾರಂಟಿ ಅಲ್ವಾ? ಮಕ್ಕಳೆಲ್ಲ ಅಂದ್ರೆ ದೊಡ್ಡವರಾದ್ರೂ ಏನಿದು ಏನಿದು ತಿನ್ನೋಣ ಅಂತಾನೆ ಅನ್ಸುತ್ತೆ, ಹಂಗೆ ಅನ್ಸುತ್ತೆ.
ದೊಡ್ಡವರು ತಿಂತಾರೆ.
ನೋಡಿದ್ರೆ ತಗೋಬೇಕು ಅನ್ಸುತ್ತೆ.
ಅದು ಸಾಯಂಕಾಲದ ಹೊತ್ತಂತೂ ಕೊಟ್ಬಿಟ್ರೆ ಇನ್ನೇನು ಕೇಳೋದಿಲ್ಲ, ಹೊಟ್ಟೆ ತುಂಬ ತಿನ್ಕೊತಾರೆ ಎಲ್ಲರೂ.
ವಾವ್, ಸೂಪರ್ ಅಲ್ವಾ? ಸೊ ಇವಾಗ ಟೇಸ್ಟ್ ಮಾಡಿ ನೋಡೋಣ ರೀ, ಬನ್ನಿ. ವಾವ್, ನೋಡಿ ಒಳಗಡೆ ಎಷ್ಟು ಚೆನ್ನಾಗಿ ಕುಕ್ ಆಗಿದೆ. ನೀವು ಬೇಗನೆ ಆಯ್ತಲ್ವಾ, ಒಳಗಡೆ ಕುಕ್ ಆಗಿರುತ್ತೋ ಇಲ್ವೋ ಅಂತ ಡೌಟ್ಫುಲ್ ಆಗಿದ್ದೆ, ಬಟ್ ಇಲ್ಲ ರೀ, ತುಂಬ ಚೆನ್ನಾಗಾಗಿದೆ, ನೋಡ್ಲಿಕ್ಕೂ ತುಂಬ ಚೆನ್ನಾಗಿದೆ. ಟ್ರೈ ಮಾಡೋಣ, ಟೇಸ್ಟು ಸೂಪರ್ ಆಗಿದೆ.
ಆ ಕಾರ್ನ್ ಮಧ್ಯೆ ಮಧ್ಯದಲ್ಲಿ ಬರುತ್ತಲ್ಲ, ಅದು ಇನ್ನೂ ಜಾಸ್ತಿ ಫ್ಲೇವರ್ ಎನ್ಹ್ಯಾನ್ಸ್ ಮಾಡುತ್ತೆ.
ಅದು ಕ್ರಂಚಿ.
ಡಿಶ್ನ ತುಂಬ ಎಲಿಗೆಂಟ್ ಲೆವೆಲ್ಗೆ ತೊಗೊಂಡೋಗುತ್ತೆ. ತುಂಬ ಚೆನ್ನಾಗಿದೆ ಟೇಸ್ಟು. ನೀವು ಮಾಡಿ ನೋಡಿ. ಚಟ್ನಿ ನೋಡೋಣಂತೆ, ಚಟ್ನಿ ಹೇಗಿದೆ ಅಂತ. ಚಟ್ನಿನೇ ಟೇಸ್ಟ್ ಮಾಡೋಣ. ಚಟ್ನಿನೂ ಸೂಪರ್ ಆಗಿದೆ ಅಲ್ಲ ರೀ. ಚಟ್ನಿಗೆ ಇವರು ಹಸಿದು ಟೊಮೆಟೊ ಹಾಕಿದ್ದೀರಾ,
ಹಸಿ ಟೊಮೆಟೊ ಹಾಕಿದ್ದೆ. ಹೌದು, ಹಸಿ ಟೊಮೆಟೊ ಹಾಕಿದ್ದೆ.
ಅಂದ್ರೂ ಹಸಿದು ಟೇಸ್ಟ್ ಅಂತ ಅನ್ನಿಸ್ತಾ ಇಲ್ಲ. ಯಾಕಂದ್ರೆ ಅದು ಮೇ ಬಿ ಮಿಂಟ್ ಹಾಕಿದ್ದೀರಲ್ಲ, ಅದು ಎನ್ಹ್ಯಾನ್ಸ್ ಮಾಡ್ತಾ ಇದೆ ಟೇಸ್ಟು.
ಹೌದು.
ಸೂಪರ್ ರೀ. ಚಟ್ನಿನೂ ಚೆನ್ನಾಗಿದೆ, ಇದು ಚೆನ್ನಾಗಿದೆ. ಸೂಪರಾಗಿ ನೀವು ಯಾರಿಗೆ ಬೇಕಾದರೂ ಇದನ್ನು ಮಾಡಿ ಕೊಡ್ಬೋದು. ತುಂಬ ಚೆನ್ನಾಗಿದೆ.
ಸೊ
ನೀವು ಮಾಡಿ ನೋಡಿ ಹೇಳಿ ನನಗೆ. ಆಮೇಲೆ ನೀವು ಮಾಡಿ ನೋಡಿದಾದ್ಮೇಲೆ ಚೆನ್ನಾಗಿತ್ತು ಅಂದ್ಕೊಳ್ಳಿ, ಮತ್ತೆ ವಾಪಸ್ ಬನ್ನಿ. ವಾಪಸ್ ಬಂದುಬಿಟ್ಟು ಕಮೆಂಟ್ ಮಾಡಿ ತುಂಬ ಚೆನ್ನಾಗಿತ್ತು ಅಂತ, ಹೆಂಗಿತ್ತು ಅಂತಾದರೂ ಹೇಳಿ. ನನಗೇನು ತುಂಬ ಚೆನ್ನಾಗಿತ್ತು ಅಂತಲೇ ಹೇಳಬೇಕಂತಲ್ಲ, ನಿಮ್ಮ ರಿಯಲ್ ಅನುಭವ, ರಿಯಲ್ ಅಭಿಪ್ರಾಯನ ನನಗೆ ತಿಳಿಸಿ ಕಮೆಂಟಲ್ಲಿ, ಸೊ that ಬೇರೆಯವ್ರಿಗೂ ಯೂಸ್ಫುಲ್ ಆಗುತ್ತೆ ಅಂತ.
ನಿಮ್ಮ ಅಭಿಪ್ರಾಯ.
ತುಂಬ thanks ನಮಗೆ ಇದು recipe ಇವರಿಗೂ ತೋರಿಸಿದ್ದಕ್ಕೆ, ನಮಗೂ ತೋರಿಸಿದ್ ನೋಡಿ.
Thank you Sapna ಅವರೇ,
ನನಗಂತೂ <laughs> ಇಲ್ಲಿ ತನಕ ನೀವು ಈ ವಿಡಿಯೋನ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.
ಅವಕಾಶ ಕೊಟ್ಟಿದ್ದಕ್ಕೆ thanks.
ಆರೋಗ್ಯವಾಗಿರಿ ಅಂತ ನಾನು ಹೇಳ್ತೀನಿ. ಎಷ್ಟು ಸಾಧ್ಯ ಇದೆಯೋ ಅಷ್ಟು ಟ್ರೈ ಮಾಡೋಣ. ತುಂಬ ಪ್ರೆಷರೈಸ್ ಬೇಡ, ಟ್ರೈ ಮಾಡೋಣ. ಒಂದೊಂದೇ ಒಂದೊಂದೇ ಸ್ಟೆಪ್ ಹತ್ಕೊಂಡೋಗಿ. ಸೊ ಇದನ್ನ ಮಾಡಿ ಕೊಡಿ. ಇದ್ರೊಳಗೆ ಆಯಿಲ್ ಇಲ್ಲ, ಬರೇ ಹೆಲ್ದಿ ಐಟಮ್ಸೇ ಇರೋದು. ಓಕೆ, ಸಿಗೋಣಂತೆ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ನಮಸ್ತೆ. ತುಂಬ thanks ರೀ.
ನಮಸ್ತೆ. Thank you Sapna ಅವರೇ, thank you so much.
Thank you so much. <laughs> Thank you.